Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇನ್ನು ಕನ್ಯಾ ರಾಶಿ, ವೃತ್ತಿ ಒಂದು ಬಿಟ್ಟು ನಿಮ್ಮನ್ನು ತಡೆಯೋರಿಲ್ಲ. ವೃತ್ತಿ ಒಂದು ಬಿಟ್ಟು ಸ್ವಲ್ಪ ನರ್ವಸ್ ವೀಕ್ನೆಸ್ ಪ್ರಾಬ್ಲಮ್ ಬರ್ಬೋದು ನಿಮ್ಗೆ. ಸ್ವಲ್ಪ ಅಷ್ಟಮಾಧಿಪತಿ ಕುಜ ಧನುಸ್ಸಿನ ಮನೆಯಲ್ಲಿ ಇರೋದ್ರಿಂದ, ಕುಜ ಆ ಕುಜ ಬುಧನನ್ನ ನೋಡೋದ್ರಿಂದ ಅದೊಂಚೂರು ನರ್ವಸ್ ವೀಕ್ನೆಸ್, ಬುದ್ಧಿ ಮಂಕು ಅನ್ನತಕ್ಕಂಥದ್ದು. ಹೌದು, ಗುರು ವಕ್ರ, ನನ್ನ ಮನೆ, ನನ್ನ ಕುಟುಂಬ, ನನ್ನ ಹತ್ತಿರದವರು 2025 has punched you. 2025 ನೋವು ಕೊಟ್ಟಿದೆ. ಎಲ್ಲ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಲೋಕ ತಿಳಿಸ್ಕೊಟ್ಬಿಟ್ಟಿದೆ ಕನ್ಯಾ ರಾಶಿಗೆ. ಒಂಟಿ ಗುರು ಗುರುವಲ್ಲ. ಏಳನೇ ಮನೇಲಿ ಶನಿ ಪಾಪಗ್ರಹ. ಆದರೆ ತಮಾಷೆ ಏನಂದ್ರೆ ಕನ್ಯಾ ರಾಶಿಯವ್ರಿಗೆ ಬಂಪರ್ ಬೆಳೆ. ಆರನೇ ಮನೇಲಿ ರಾಹುರಿ, ಕೇತು ಶುಕ್ರನ್ ಸಾರದಲ್ಲಿದ್ದಾನ್ರಿ, ನಿಮ್ಮನ್ನು ತಡೆಯೋರಿಲ್ಲ. ಈ ವರ್ಷದಲ್ಲಿ ಕನ್ಯಾ ರಾಶಿಯವರು ನನ್ನ ಲೆಕ್ಕಾಚಾರ ಸರಿ ಇದ್ರೆ 300% ಜಾಕ್ಪಾಟ್. ಒಂದು ಜಾಗ ತಗೊಳ್ಳೋದು, ಮನೆ ತಗೊಳ್ಳೋದು, ತೋಟ ಏನಾದರೂ ಮಾಡಬೇಕು ಅನ್ಕೊಂಡಿರೋ ಕನ್ಯಾ ರಾಶಿಯವ್ರಿಗೆ ಒಳ್ಳೆ ಫಲ. ತೋಟ, ರೆಸಾರ್ಟು, ಈ 5 ಸ್ಟಾರ್ ಹೋಟೆಲ್ಸು, ಈ ಥಿಯೇಟರು, ಕ್ಲಬ್ಬು, ಹೊಸದಾಗಿ ಏನಾದರೂ ಕಲಿಬೇಕು, ಆ್ಯಕ್ಟಿಂಗು, ಜಾಗ ತಗೋತೀರಾ, ಮನೆ ತಗೋತೀರಾ, ಕಲಾರಂಗದಲ್ಲಿದ್ರಿ ಮಾತ್ರ ಈ ವರ್ಷ ನೀವು ಹಾಕೋ ಬೆಳೆ ಇದೆಯಲ್ಲ ಕನ್ಯಾ ರಾಶಿಯವರಿಗೆ ನನ್ನ ಬ್ಯೂಟಿಫುಲ್ ಜರ್ನಿ. ಅದರಲ್ಲೂ ಜೂನ್ ಮೇಲೆ ಅಂತೂ ನಿಮ್ಮನ್ನು ಹಿಡಿಯೋರೇ ಇಲ್ಲ. ಜೂನ್ ನಂತರ, ಮೇ ನಂತರ, ಜೂನ್ ಮೊದಲನೇ ವಾರದಿಂದಲೇ ಮಳೆಗಾಲ ಆರಂಭ. ನಿಮಗೆ ಕಟ್ಕೊಂಡಿರೋ ಗಂಟೆಲ್ಲ ಬಿಚ್ಕೊಂತು, ಕಟ್ಟಾಕ್ಬಿಟ್ಟಿತ್ತು. ಮನೆಯವರ ವಿಚಾರ, ಕುಟುಂಬದ ವಿಚಾರ, ವ್ಯವಹಾರದ ವಿಚಾರ ಎಲ್ಲ. ಷಷ್ಠಾಧಿಪತಿ ಸಪ್ತಮ ಅಲ್ವಾ, ನಿಮ್ ಸಂಗಾತಿಗೆ ಜಾಕ್ಪಾಟ್ ಬರುತ್ತೆ. ನೀವು ನಿಮ್ಮ ಯಜಮಾನರು ಇಲ್ಲ ನಿಮ್ಮ ಹೆಂಡತಿಗೆ, ಕನ್ಯಾ ರಾಶಿಯ ಹೆಂಡತಿಗೆ ಸೌಭಾಗ್ಯ, ಮಕ್ಕಳ ಯೋಗ, ಮನೆ ಯೋಗ, ವಯಸ್ಸಾದ ಕಾಲದಲ್ಲಿ ಮಕ್ಕಳ ಯೋಗ. ಮಕ್ಕಳು ನಿಮ್ಮನ್ನು ಬಂದು ನೋಡ್ತಾರೆ, ನಿಮಗೊಂದು ಸೇವೆ ಮಾಡ್ತಾರೆ, ಪ್ರೀತಿ ಪಡಿತೀರಿ.
ಒಂದು ಗಾಡಿ ತಗೋತೀರಿ, ಬಂಗಾರ ತಗೋತೀರಿ, ವಸ್ತ್ರ ತಗೋತೀರಿ, ಒಂಥರ ನೀವು ಮಾಡೆಲ್ ಆಗ್ಬಿಡ್ತೀರಿ. ನೀವು ತುಂಬಾ ವರ್ಷಗಳ ಕನಸುಗಳು, ಅದರಲ್ಲೂ ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ ವ್ಯವಸ್ಥೆ ತೊಡಗಿಸ್ಕೊಂಡಿರೋ ಕನ್ಯಾ ರಾಶಿಯವರಿಗೆ ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆ ವ್ಯಕ್ತಿಗಳ ಪರಿಚಯ, ಒಳ್ಳೊಳ್ಳೆ ಒಂದು ನೀವು ಕೇಳ್ತಿರ್ತೀರಿ ಕರೆದು ಅದು ಯಾವುದಾದ್ರು ಕಮಿಟಿಗೆ ಹೆಡ್ಡಂತೆ, ಬೋರ್ಡ್ಗೆ ಹೆಡ್ಡಂತೆ, ಮಿನಿಮಮ್ ಆ ರೀತಿ. ಅದ್ರಲ್ಲಿ ಬೇರೆ ಇವರು ಎಲೆಕ್ಷನ್ಗಳೇನೋ ಅನೌನ್ಸ್ ಮಾಡಿದ್ದಾರೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇನ್ನೊಂದು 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 ಅಂತ. ನೀವೇನಾದ್ರೂ ರಾಜಕೀಯ ಆಕಾಂಕ್ಷೆ, ಇನ್ನೊಂದು ಮೊದಲಿಂದಲೂ ತಯಾರಿ, ದಶಾ ಭುಕ್ತಿ ಯೋಗ ಕರ್ಣ ತಿಥಿ ನಕ್ಷತ್ರ ಇವುಗಳೆಲ್ಲ ಕೂಡಿ ಬಂದಿದೆ. ಈ ಹೊಸ ವರ್ಷ ಮಾತ್ರ ಬಂಪರ್ ಬೆಳೆ, ಸೋಲಿಲ್ಲದ ವರ್ಷ ಅಂತ ಹೇಳ್ದ ಅಂದ್ರೆ ಎಲ್ಲಾ ರಾಶಿಗಳಿಗೂ ಕಂಪೇರ್ ಮಾಡ್ದ ಅಂದ್ರೆ ಮೇಷ ಬಿಟ್ರೆ ಮುಖ್ಯವಾಗಿ ನಾನು ನೋಡಿದ ಹಾಗೆ ಕನ್ಯಾ ರಾಶಿ. ಓಹ್, ಮಳೆಗಾಲ ನಿಮಗೆ ವರ್ಷ ಪೂರ್ತಿ ಮಳೆಗಾಲ. ಸ್ವಂತ ವ್ಯಾಪಾರ, ಸ್ವಂತ ಉದ್ಯೋಗ, ಸ್ವಲ್ಪ ರಿಸ್ಕ್ ಎತ್ಕೊಂಡು ಇನ್ವೆಸ್ಟ್ಮೆಂಟ್ ತಗೊಂಡು, ಬಡ್ಡಿಗೆ ತಗೊಂಡು, ಸಾಲ ಮಾಡಿಕೊಂಡು ಅದರಲ್ಲಿ ದುಡ್ಡು ಹಾಕ್ಬಿಟ್ಟಿದ್ದೀರಿ, ಮಾಡಿದ್ದೀರಿ, ನಿಂತ್ಕೊಬಿಟ್ಟಿದೆ ಅನ್ನತಕ್ಕಂಥವ್ರಿಗೆ ಅಲ್ಲೊಂದು ಸ್ವಲ್ಪ ತಲೆನೋವುಗಳಾಗ್ತಕ್ಕಂಥದ್ದಾಗುತ್ತೆ ನೋಡಿಕೊಂಡು. ಮನೇಲಿ ಹಿರಿಯರ ಆರೋಗ್ಯ, ಯಜಮಾನರ ತಂದೆ ಇಲ್ಲ ಪತ್ನಿಯ ತಂದೆ ತಾಯಿಗೆ ಅಲ್ಲೊಂದು ಬಾಧೆ ಬರತಕ್ಕಂಥದ್ದಾಗುತ್ತದೆ, ಅದೊಂದು ಜಾಗ್ರತೆ. ಸ್ವಲ್ಪ ಭೂಮಿ ಚಿಕ್ಕುಗಳಿದ್ರೆ ಬಿಡಿಸ್ಕೊಳ್ತಕ್ಕಂಥದ್ದು ಒಂದು ದಾರಿ ಆಗುತ್ತೆ. 3 ಲಕ್ಷ ಬಯಸೋರಿಗೆ 10 ಲಕ್ಷ ಬರುತ್ತೆ ಮಕ್ಕಳೇ. ಆದ್ರಲ್ಲೂ ಈ ಲಾಟ್ರಿ ಏಜೆನ್ಸಿಗಳಲ್ಲಿ ಕೆಲಸ ಮಾಡ್ತಿದ್ರಿ, ಲಾಟ್ರಿ ಮಾರೇ ಇಲ್ಲ, ನಿಮ್ಮ ಲಾಟ್ರಿಗೆ ಹೊಡೆದು ಬಿಟ್ಟಿದೆ ಹೋಗಿ ಅನ್ನೋ ಥರ ಆ ರೀತಿ ಇರುತ್ತೆ. ಗಿಫ್ಟ್ಗಳು ಬರ್ತವೆ, ದೂರ ಪ್ರಯಾಣಗಳಾಗ್ತವೆ, ದೇವಕ್ಷೇತ್ರ, ಪುಣ್ಯಕ್ಷೇತ್ರ ಇವುಗಳ ದರ್ಶನ. ಬಟ್ ಶನಿ ಕುಜನ್ ನೋಡ್ತಾನೆ ನಿಮ್ಮ ಸುಖವನ್ನ, ಕುಟುಕ್ತಾ ಇರ್ತಾನೆ ಸ್ವಲ್ಪ, ಅವಾಗವಾಗ ಏನಾದ್ರೂ ಒಂದು ಕುಟ್ಕೋದು. ಕುಜನ್ಗೂ ನಿಮಗೂ ಆಗೋದಿಲ್ಲ ಅಲ್ಲ. ಒಡ ಹುಟ್ಟಿದವರ ವಿಚಾರದಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಆಗುತ್ತೆ. ಅಣ್ಣ ತಮ್ಮ ಅನ್ನತಕ್ಕಂಥದ್ದು ಅದಿದ್ದಿದ್ದೆ. ಈ ಕಾಲದಲ್ಲಿ ಎಲ್ರಿ ಅಣ್ಣ ತಮ್ಮ ಅದಿಲ್ಲವೇ ಇಲ್ಲ, ಹೋಯ್ತು ಅದು, ನಮ್ಮ ಕಾಲಕ್ಕೆ ಹೋಯ್ತು. ಅಯ್ಯೋ, ನನಗೆ ನನ್ನ ಅಕ್ಕ ತಂಗಿ ಅಂದ್ರೆ ಪ್ರಾಣನಪ್ಪ, ನನಗೆ ನನ್ನ ಕುಟುಂಬದವ್ರು ಎಲ್ಲಾರೂ ಪ್ರಾಣವೇ. ಏನೇ ನೋವು ಮಾಡಿಟ್ಟಿದ್ರು ಆ ನಿಮಿಷಕ್ಕೆ ಬುಸ್ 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 ಅಂತ ಒಂದ್ 2 ನಿಮಿಷ ನಾಗರ ಒಂಥರ ನಾನು ತಸ ಬುಸ ಅಂತ ಅಂತ ಹೇಳ್ಬಿಡ್ತೇನೆ, ಬಟ್ ಮರ್ತು ಬಿಡ್ತೇನೆ. ಅದನ್ನ ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡಲ್ಲ. ಅದು ನನ್ನ ತಮ್ಮ ಇರ್ಬೋದು, ನಮ್ಮ ಅಣ್ಣ ಇರ್ಬೋದು, ನನ್ನ ಪತ್ನಿ ಕಡೆ ಇರ್ಬೋದು. ಕೆಲವ್ರ ಹತ್ರ ಇಷ್ಟ ಇಲ್ವಾ ಮಾತಾಡೋದಿಲ್ಲ, ಮಾತಾಡಿದ್ರೆ ಮಾತಾಡ್ತೇನೆ. ನನಗೆ ಗೊತ್ತಿದೆ ನೋವಾಗಿದೆ ಅನ್ನೋದು ಏನು ಮಾಡ್ತೇನೆ ಗೊತ್ತಿಲ್ಲ, ಅವ್ರ ಹತ್ರ ಮಾತು ಬಿಟ್ಬಿಡ್ತೇನೆ. ನಿನ್ನ ಜೀವನದಲ್ಲಿ ಅವನ್ನ ನೆನ್ಸ್ಕೊ, ಅವ್ರಾಗ ಬಂದ್ರೆ ಸರಿ, ಎದುರುಗಡೆ ಬಂದ್ರೆ ನಮಸ್ತೆ, ನನ್ನ ಸ್ಥಾಯಿಗೆ ನಾನು ಮಾಡಬೇಕು.
ಅದು ಬಿಟ್ಟು ಆ ಶತ್ರುತ್ವ, ಬಂಧುತ್ವ, ಅವುಗಳನ್ನು ಆತ್ಮೀಯತ್ವ ಇನ್ನಿಲ್ಲ, ಇಷ್ಟೇ ಅಂತ. ಸೊ ಕನ್ಯಾ ರಾಶಿಯವರಿಗೆ ಅದೊಂದು ಒಂದು ಆಗಿದೆ. ಒಳ್ಳೆ ಗೆಳೆತನಗಳನ್ನು ಪಡೆಯತಕ್ಕಂಥದ್ದಾಗುತ್ತೆ ಕನ್ಯಾ ರಾಶಿಯವರಿಗೆ. ಸರ್ಕಾರಿ ಪ್ರಾಜೆಕ್ಟ್ಗಳಲ್ಲಿದ್ದೀರಾ, event management, theatre, club, restaurant, export, import, ಬಂಗಾರ, ಬೆಳ್ಳಿ, ಆಭರಣ, ಅಲಂಕಾರ, ಬೋಟಿಕ್ಕು, ವಸ್ತ್ರೋದ್ಯಮ, ಈ ಒಂದು ದೊಡ್ಡ ದೊಡ್ಡ ಥಿಯೇಟರ್ಸ್ ಕಟ್ಟಿ ನಡೆಸ್ತಿದ್ದೀರಿ. ಆಮೇಲೆ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಮಾಡ್ತಿರ್ತಕ್ಕಂಥದ್ದು, ಆಮೇಲೆ ಈ hotel industry, 5 star hotels, luxury hotels, ಆಮೇಲೆ ಟ್ರಾವೆಲ್ ಏಜೆನ್ಸಿ ನಡೆಸ್ತಿದ್ದೀರಿ, ಫಾರಿನ್ ಎಕ್ಸ್ಚೇಂಜ್ಗಳಲ್ಲಿ ಕೆಲಸ ಮಾಡ್ತಿದ್ದೀರಿ. ಅದ್ಭುತ. ಫಾರಿನಲ್ಲಿ ಇದ್ರಿ ಅಂದರೆ ಕನ್ಯಾ ರಾಶಿಯವರಿಗೆ ಸುಂಟರು ಗಾಳಿ ಇಟ್ಟು ಬಿಡುತ್ತೆ. ಯಾಕಪ್ಪ ಹೋದೆ ನಾನು ಅಂತ ಅನ್ನಿಸ್ತಕ್ಕಂಥದ್ದಾಗುತ್ತೆ. ದೂರ ದೂರಕ್ಕೆ ಬೇಕಿತ್ತ, ನನ್ನೂರಲ್ಲಿ ನಾನು ನೆಮ್ಮದಿಯಾಗಿದ್ದೆ ಅನ್ನತಕ್ಕಂಥದ್ದು ನಿಮ್ದು ಅದೊಂದು ಭಾವ. ದೊಡ್ಡ ದೊಡ್ಡ ಗೆಳೆತನ, ಹಳೆಯ ಗೆಳೆಯರು ಭೇಟಿ ಆಗ್ತೀರಿ, ಹಳೆಯ ಗೆಳತಿಯರು ಭೇಟಿ ಆಗ್ತೀರಿ, ಮಿತ್ರರು ಬಂಧುಗಳು ಹತ್ರಕ್ಕೆ ಬರ್ತಾರೆ. ಬಟ್ ಯಾಕೋ ಕಾರಕೋ ಕಾರಕ ಭಾವನಾಸ್ತಿ ಘಾಟು ಮಾಡಿ ಇಟ್ಬಿಟ್ಟಿದೆ ಅಲ್ವಾ, ಏ ಬೇಡ ಹೋಗೋ, ನಮ್ಮ ಪಾಡಿಗೆ ನಾವಿದ್ದು ಬಿಡೋಣ, ಇವರನ್ನು ನಾವು ನಂಬ್ಕೊಂಡಿದ್ದಿದ್ದ ಇಂಥದ್ದ ಅನ್ನತಕ್ಕಂಥ ಛಾಯೆಗೆ ನೀವು ಜರುಗು ಬಿಡುತ್ತೀರಿ. ಬೇಡ ಕಣೋ, ಆಗಿದ್ ಸಾಕು. ಒಳ್ಳೆಯವರಿಂದಲೂ ದೂರವಾಗಿ ಬಿಡುತ್ತೀರಿ. ಅದು ಶಾಪ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನಾಗಿದೆ ಅಂದ್ರೆ 10 ಜನ ಬಂದು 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 ಒಡೆದೋಗಿರೋದು, ಕಿತ್ಕೊಂಡು ಹೋಗಿರೋದು, ತಿಂದೋಗಿರೋದು. ನಮ್ಗೆ ಒಳ್ಳೆಯವನೇ ಬಂದ ಅಂದ್ರೂ ಕೂಡ ಪಾಪ ಅವ್ನು ನಿಜವಾದ ಕಷ್ಟದಲ್ಲಿದ್ದಾನೆ, ನಿಜವಾಗ್ಲೂ ನಮ್ಮನ್ನು ಆದರ್ಸ್ಲಿಕ್ಕೆ ಬಂದಿದ್ದಾನೆ ಅಂದ್ರೂ ಕೂಡ ನಾವು ಅಪ್ಕೊಳ್ಳೋಕೆ ಭಯ ಪಟ್ಬಿಡ್ತೀವಿ, ಬೇಡ ಕಣೋ ಅನ್ನಿಸ್ತಕ್ಕಂಥದ್ದು. ಸೊ ನಿಮ್ಮ ಸರ್ಕಲ್ಗೆ ಬಂದ್ಬಿಡ್ತೀರಿ, ಸ್ವಲ್ಪ ಬ್ಯುಸಿ ಆಗಿ. ಸ್ಪೋರ್ಟ್ಸ್ ಲೈನಲ್ಲಿದ್ದೀರಾ, ಫ್ಯಾಷನ್ ಲೈನಲ್ಲಿದ್ದೀರಾ, ಕಲೆಗಾರರಾಗಿದ್ದೀರಾ, ಚಿತ್ರಕಲೆಯಲ್ಲಿದ್ದೀರಾ, ಹಾಡುಗಾರಿಕೆಯಲ್ಲಿದ್ದೀರಾ, ಮಾಧ್ಯಮದಲ್ಲಿದ್ದೀರಾ, ಆಮೇಲೆ ಹೂವು ಹಣ್ಣು ಅಲಂಕಾರ ತೋಟಗಾರಿಕೆ ಇಲಾಖೆಯಲ್ಲಿದ್ದೀರಾ, ಅರಣ್ಯ ಇಲಾಖೆಯಲ್ಲಿದ್ದೀರಾ, ಆಮೇಲೆ ಡಾಕ್ಟರ್ ಆಗಿದ್ದೀರಾ, ಸ್ಕಿನ್ ಸ್ಪೆಷಲಿಸ್ಟ್ ಆಗಿದ್ದೀರಾ, ಹಾರ್ಟ್ ಸ್ಪೆಷಲಿಸ್ಟ್ ಆಗಿದ್ದೀರಾ, ನರ್ವಸ್ ಸ್ಪೆಷಲಿಸ್ಟ್ ಆಗಿದ್ದೀರಾ, ಡೆಂಟಿಸ್ಟ್ ಆಗಿದ್ದೀರಾ. ಒಳ್ಳೆ ಕುಂಭದ್ರೋಣ ಮಳೆ, ಬ್ಯೂಟಿಫುಲ್. ನಾಟಕ, ಚಿತ್ರಕಲೆ ಹಿಂಗೆ ಎಳೆಯುತ್ತೆ ನಿಮಗೆ. ಹೋಗಿ ಅದರಲ್ಲೊಂದು ಹೆಜ್ಜೆ ಇಡಿ, ಹೊಸತನ, ಹೊಸ ಕಲಿಕೆ, ಬ್ಯೂಟಿಫುಲ್ ಆಗತಕ್ಕಂಥದ್ದು. ಈ ವರ್ಷ ನೀವು ತೆಗೆಯುವ ಬೆಳೆ ಬಂಪರ್ ಬೆಳೆ, ಚೆನ್ನಾಗಿದೆ. ತಾಯಿಯ ಆಶೀರ್ವಾದ ಸಿಗುತ್ತೆ, ತಂದೆಯ ಆಶೀರ್ವಾದ ಸಿಗುತ್ತೆ, ಕುಟುಂಬದವರ ಆಶೀರ್ವಾದ ಸಿಗುತ್ತೆ. ಗೆಳೆತನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ, ಅದೊಂದು ನೋಡ್ಕೊಳ್ಳಿ ಅಷ್ಟೇ. ನಿಮ್ಗೆ ಗೊತ್ತಾಗಲ್ಲ. ಪೆದ್ದುಗಳು ಎಲ್ಲರೂ ಒಳ್ಳೆಯವರು ಅನ್ನೋದು, ನೀವು ಚೆನ್ನಾಗಿ ಚಪ್ಪಾಳೆ ತಟ್ಟವರೆಲ್ಲ ಒಳ್ಳೆಯವರು, ಹೊಗಳವರೆಲ್ಲ ಒಳ್ಳೆಯವರು ಅನ್ಕೋತೀರಿ. ಈ ಲೋಕದಲ್ಲಿ ತುಂಬ ಹೊಗಳ್ತಾರೆ, ತುಂಬ ನಿಮ್ಮ ಬಗ್ಗೆ ಚಪ್ಪಾಳೆ ತಟ್ತಾರೆ ಅಂದರೆ ಅವ್ನು ನಡು ನೀರಿನಲ್ಲಿ ಬಿಡ್ತಾನೆ ಕೈ ಅಂತಕ್ಕಂಥದ್ದೇ. ಜಾಗ್ರತೆ.